ಒಂಬತ್ತನೆಯ ದಿನ ಹದಿಮೂರನೇ point, very very important point. ಇಲ್ಲಿ ವಿಪರೀತ ಶವಗಳಿವೆ ಅನ್ನುವಂಥ ಮಾತನ್ನು ಹೇಳಿದ್ದು. ಹೀಗಾಗಿನೇ ಇಲ್ಲಿ ಯಂತ್ರ ಗಿಂತ್ರ ಯಾವುದನ್ನು ಕೂಡ ಬಳಸಬಾರದು ಅಂತ ಅಧಿಕಾರಿಗಳು ತೀರ್ಮಾನ ಮಾಡಿದ್ದಾರೆ. ಬರೀ ಕಾರ್ಮಿಕರನ್ನಷ್ಟೇ ಬಳಸಿಕೊಂಡು ಇಲ್ಲಿ ಕಾರ್ಯಾಚರಣೆ ಶುರು ಆಗ್ತಾ ಇದೆ. ನಿಮಗೆ ಗೊತ್ತಿದೆ ಏನು ಅಂದರೆ, ಪ್ರತಿನಿತ್ಯ ಒಂದು ಮೀಟಿಂಗ್ ಮಾಡಿಕೊಂಡೇ ಅಧಿಕಾರಿಗಳು ಹೋಗೋದು. ಇವತ್ತು ಒಂಬತ್ತನೇ ದಿನದ ಕಾರ್ಯಾಚರಣೆ ಹದಿಮೂರನೆಯ ಪಾಯಿಂಟ್ನಲ್ಲಿ. ಹದಿಮೂರನೇ ಪಾಯಿಂಟ್ನಲ್ಲಿ ತೀವ್ರ ಶೋಧ. ಎಸ್ ಐ ಟಿ ಅಧಿಕಾರಿಗಳು ಇವತ್ತು ಯಾವುದೇ ಯಂತ್ರಗಳನ್ನು ಬಳಸಲ್ಲ, ಬರೀ ಕಾರ್ಮಿಕರನ್ನಷ್ಟೇ ಉಪಯೋಗಿಸ್ಕೊಂಡು ಗುಂಡಿ ತೆಗಿತಾರೆ. ಯಾಕಂದರೆ ಅವನು ಹೇಳಿರೋ ಪ್ರಕಾರ ಈ ತುಂಬ ಶವಗಳನ್ನು ಹಾಕಿದ್ದೀನಿ ಅಂತ, ಯಾವುದೇ ಶವಗಳಿಗೆ ಅಂದರೆ ಈ ಸ್ಕೆಲಿಟಾನ್ಗಳಿಗೆ ತೊಂದರೆ ಆಗಬಾರ್ದು. ಯಾಕಂದರೆ ಈ ಕೆಲವೊಂದು ಕಡೆಗೆ ಸ್ಕೆಲಿಟಾನ್ಗಳು ಕರಗಿ ಹೋಗುವಂಥ ಸ್ಥಿತಿ ಇರುತ್ತೆ. ಮೂಳೆಗಳು, ಈ ಸಣ್ಣ ಸಣ್ಣ ಮೂಳೆಗಳಿರ್ತವಲ್ಲ, ಅವೆಲ್ಲವೂ ಕೂಡ ಕರಗಿಬಿಡ್ತವೆ. ಇಂಥ ಸಂದರ್ಭದಲ್ಲಿ ಏನಾದರೂ ಒಂದು ಸಣ್ಣ ಏಟು ಬಿತ್ತು ಅಂತಂದರೆ ಅದು ತುಂಡಾಗಬಹುದು, ಪ್ರಮುಖವಾದಂಥ ಸಾಕ್ಷ್ಯ ನಾಶ ಆಗಬಹುದು. ಹೀಗಾಗಿ ಇದ್ಯಾವುದೂ ಕೂಡ ಆಗಬಾರ್ದು ಅಂತ ಯಾವುದೇ ಯಂತ್ರವನ್ನು ಬಳಸಬಾರದು ಅಂತ ತೀರ್ಮಾನ ಮಾಡಿದ್ದಾರೆ ಅಧಿಕಾರಿಗಳು. ಹದಿಮೂರನೇ ಪಾಯಿಂಟು ಒಂದು ಲೆಕ್ಕದಲ್ಲಿ ಎಸ್ ಐ ಟಿಗೆ ಕಗ್ಗಂಟು. ಡ್ಯಾಮ್ ಪಕ್ಕದಲ್ಲೇ ಇದೆ, ಹೆಂಗೆ ಅಗೀಬೇಕು? ಮೊದಲೇ ಅಲ್ಲಿ ನೀರು, ಧರ್ಮಸ್ಥಳ ಗ್ರಾಮ ಪಂಚಾಯಿತಿ, ಮೆಸ್ಕಾಂ, ನೀರಾವರಿ ಇಲಾಖೆ ಇದೆಲ್ಲದರ ಜೊತೆಗೆ ಎಸ್ ಐ ಟಿ ಮಾತುಕತೆ ಮಾಡಿದೆ. ಮಾಮೂಲಿ ಜಾಗದಲ್ಲಿ ಅಗದ್ರೇ ನದಿಯ ತೀರ ನೋಡಿ ವಿಪರೀತವಾಗಿ ಜಲ ಬರುತ್ತೆ, ನೀರು ಬರುತ್ತೆ. ಪಂಪು ಗಿಂಪು ಬಳಸಿ ಆ ನೀರನ್ನು ಆಚೆ ಹಾಕಬೇಕು. ಅಂಥದ್ರಲ್ಲಿ ನದಿಯ ಪಕ್ಕದಲ್ಲೇ ಅಗಿ, ಅಂದರೆ ಡ್ಯಾಮ್ ಪಕ್ಕದಲ್ಲೇ ಅಗಿಬೇಕಲ್ಲ, ಹೆಂಗದು? ತಜ್ಞರ ಅಭಿಪ್ರಾಯಗಳನ್ನು ಸಂಗ್ರಹಿಸ್ತಾ ಇದೆ ಎಸ್ ಐ ಟಿ, ಯಾವ ರೀತಿ ಮಾಡಿದರೆ ಒಳ್ಳೆಯದು ಅಂತ. ಯಾವಾಗ ಇವನು ಹಾಕದ, ಏನು ಎತ್ತ, ಹಾಕುವಂಥ ಸಂದರ್ಭದಲ್ಲಿ ಅಲ್ಲಿನ ಸ್ಥಿತಿ ಯಾವ ರೀತಿ ಇತ್ತು, ಈಗಲೇ ಅಗಿಯೋದು ಕಷ್ಟ ಅಂತಂದರೆ ಆವಾಗ ಹೆಂಗೆ ಅಗದಿದ್ರು, ಎಷ್ಟು ಅಡಿ ಆಳದಲ್ಲಿ ಅಗದಿದ್ರು, ಇವನು ಎಷ್ಟು ಹೆಣಗಳನ್ನೆಲ್ಲ ಹಾಕಿದ್ದ. ಯಾಕಂದರೆ ಇಲ್ಲಿ ತನಕ ಹೇಳಿರೋ ಯಾವೂ ಕೂಡ ಒಂದು ಗುರಿ ಮುಟ್ಟಿಲ್ಲ. ಆರನೇ ಪಾಯಿಂಟಲ್ಲಿ ಒಂದು ಬಿಟ್ಟರೆ ಇವನು ಹೇಳಿದೇನೆ ಇರುವಂಥ ಹದಿನಾಲ್ಕನೇ ಪಾಯಿಂಟ್ ದಿಢೀರ್ನೆ ಮೇಲ್ಗಡೆ ಕರ್ಕೊಂಡು ಹೋಗಿದ್ದ. ಕರ್ಕೊಂಡು ಹೋದಾಗ ಅಲ್ಲಿ ಇದ್ದಕ್ಕಿದ್ದಂಗೆ ಒಂದು ಈ ನೇಣು ಬಿಗಿದ ಸ್ಥಿತಿನಲ್ಲಿ, ಅಂದರೆ ಸೀರೆಗಿರೆ ಕುತ್ತಿಗೆ ಸುತ್ತಲಾಗಿತ್ತು, ಆ ರೀತಿ ಒಂದು ಸ್ಕೆಲೆಟನ್ ಬಿದ್ದಿತ್ತು. ಅದು ಬಿಟ್ಟರೆ ಇನ್ಯಾವುದೂ ಕೂಡ ಸಿಕ್ಕಿಲ್ಲ. ಒಂಬತ್ತನೇ ಪಾಯಿಂಟಲ್ಲಂತೂ ವಿಪರೀತವಾದಂಥ ಶವಗಳನ್ನು ಹಾಕಿದ್ದೀನಿ ನಾನು, ಒಂದ್ರ ಮೇಲೊಂದು ಒಂದ್ರ ಮೇಲೊಂದು ಸುಮಾರು ಆರೇಳು ಶವಗಳನ್ನು ಹಾಕಿದ್ದೀನಿ ಅಂತ ಹೇಳಿದ್ದ ಒಂಬತ್ತನೇ ಪಾಯಿಂಟಲ್ಲಿ. ಹ್ಞೂ ಹ್ಞೂ ಏನೂ ಸಿಗಲಿಲ್ಲ. ಅಂಥದ್ರಲ್ಲಿ ಹದಿಮೂರನೇ ಪಾಯಿಂಟ್ ಅವನೇ ಹೇಳೋ ಪ್ರಕಾರ ವೆರಿ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಅನ್ನುವಂಥ ಮಾತು. ಅದರಲ್ಲಿ ಎಷ್ಟು ಶವಗಳನ್ನು ಹಾಕದ, ಎಷ್ಟು ಹೂತು ಇಟ್ಟಿದ್ದಾನೆ, ಇವತ್ತು ಅದರ ರಹಸ್ಯ ಏನು ಅಂತ ಹೊರಗಡೆ ಬರುತ್ತೆ.